ಆಸೆಗಳನ್ನೇ ತುಂಬಿಸಿಕೊಂಡ ಸೂಕ್ಷ್ಮ ಶರೀರ. ನಾನು ನನ್ನೊಳಗಿರೋ ಕ್ಲೋರೋಫಿಲ್ಲನ್ನು ಧ್ಯಾನ ಮಾಡ್ತಾ ಇದ್ದೆ. ಉಸಿರಾಡಲಿಕ್ಕೆ ಅಂತಲೇ ಕೂತ್ಕೊಂಡಾಗ ಆ ಉಸಿರು ಈಕ್ವಲ್ ಆಗಿ ಎಲ್ಲ ಸೆಲ್ಸಿಗೆ ಹೋಗುತ್ತೆ. ಆವಾಗ ಗ್ಲೋ ಬರುತ್ತೆ. ತನ್ನ ತಾನರಿತ ದಿನ ಸತ್ಯದ ಪರಾಕಾಷ್ಠೆಯ ಪರಿಚಯ ಆಗ್ತದೆ ಅಂತ ಶಾಸ್ತ್ರ ಹೇಳಿದೆ. ಧ್ಯಾನ ಮಾಡ್ತಾ ಇರೋದು ಯಾರನ್ನು? ನಿಮ್ಮ ಒಳಗಿರೋ ಚೈತನ್ಯವನ್ನೇ ನೀವು ಧ್ಯಾನ ಮಾಡು. ನನ್ನ ಭಾಷೆಯಲ್ಲಿ ಹೇಳಿದರೆ ನೀನು ನಿನ್ನನ್ನೇ ಧ್ಯಾನ ಮಾಡ್ತಾ ಇದ್ದಿ, ಬೇರೆ ಇನ್ನೊಂದು ಹೊಸ ವಸ್ತು ಇಲ್ಲ ಹೊರಗೆ. ನೀನು ನಿನ್ನೊಳಗಿರೋ ಕಾರಣ ಶರೀರವನ್ನು ಧ್ಯಾನ ಮಾಡು. ಯಾವ ಶರೀರ ಧ್ಯಾನ ಮಾಡ್ತಾ ಇರೋದು? ಸ್ಥೂಲ ಮತ್ತು ಸೂಕ್ಷ್ಮ ಕೂತು ಧ್ಯಾನ ಮಾಡ್ತಾ ಇರುತ್ತೆ. ಯಾವುದನ್ನು? ಕಾರಣ. ಅದರ ಸ್ವರೂಪ ಏನು? ಬೆಳಕಿಂದಾದ ಶರೀರ. ಈ ಯಾವ ಶರೀರ ಅದನ್ನು ಧ್ಯಾನ ಮಾಡ್ತಿದೆ? ಪಂಚಭೂತದಿಂದ ಮಣ್ಣಿಂದಾದ ಶರೀರ, ಮೃತ್ತಿಕಾ ಶರೀರ, ಯಾವುದು ಮೃತ್ಯುಗೆ ಒಳಪಟ್ಟಿದೆ ಆ ಶರೀರ, ಮತ್ತು ಆಸೆಗಳನ್ನೇ ತುಂಬಿಸಿಕೊಂಡ ಸೂಕ್ಷ್ಮ ಶರೀರ, ಎರಡೂ ಸೇರಿ ಒಳಗಿರೋ ಕಾರಣ ಈ ಶರೀರವನ್ನು ನಡೆಸ್ತಿರೋ ಮೂಲ ಶರೀರವನ್ನು ಧ್ಯಾನ ಮಾಡೋದು. ಅದಕ್ಕೆ ಸ್ವಸ್ವರೂಪ ಅನುಸಂಧಾನ ಅಂತ ಹೇಳಿ ಭಗವತ್ಪಾದರು ಹೇಳ್ತಾರೆ. ಅಹಂ ಬ್ರಹ್ಮಾಸ್ಮಿ. ಆ ಅಹಂ ತತ್ವ ಯಾವುದು? ಕಾರಣ ಶರೀರ. ಆ ಚೈತನ್ಯ ಬಿಟ್ಟು ಹೋದರೆ ಕರೆಂಟ್ ಇದ್ದಾಗ ಫ್ಯಾನ್ ಒಳಗೆ, ಹೊರಗಿನ ಫ್ಯಾನಿನ ಬಾಡಿ ಮತ್ತು ಅದರಲ್ಲಿರೋ ಸಾಫ್ಟ್ವೇರ್, ಅದರ ಒಳಗಿನ ಕರೆಂಟನ್ನು ಧ್ಯಾನ ಮಾಡೋದೇ ಧ್ಯಾನ. ಆ ಕರೆಂಟ್ ಈ ಶರೀರದ ಒಳಗೆ ಹೇಗುಂಟೋ ಇದು ಒಂದು ಅಣು, ಆಟಮ್ ಒಳಗೆ ಇದೆ. ಈ ಎಲೆ ಒಳಗೆ ಕ್ಲೋರೋಫಿಲ್ ಇರೋದು ಎಷ್ಟು ಸತ್ಯವೋ ಅದೇ ಕ್ಲೋರೋಫಿಲ್ ಈ ಎಲ್ಲ ಗಿಡದೊಳಗೂ ಉಂಟು. ಈ ಎಲೆ ನಾನು ಅಂತ ಭಾವಿಸಿದರೆ ನಾನು ನನ್ನೊಳಗಿರೋ ಕ್ಲೋರೋಫಿಲ್ಲನ್ನು ಧ್ಯಾನ ಮಾಡ್ತಾ ಇದ್ದೆ. ಧ್ಯಾನಕ್ಕೆ ಅದಕ್ಕೆ ಅರ್ಥ ಕೊಟ್ಟಿದ್ದೀವಿ ಓಂಕಾರ ಅಂಥೇಳಿ. ಓಂಕಾರ ಇಲ್ಲದೇ ಧ್ಯಾನ ಮಾಡಲಿಕ್ಕಾಗುತ್ತೆ? ನಮ್ಮ ಉಸಿರು it self is ಓಂಕಾರ. ಆ ನಾಭಿಕಮಲದಿಂದ ಉಸಿರು ಎಳಕೊಂಡೆ, ಆ ಹೂ ಹರಡಿತು, ಎಲ್ಲ ಸೆಲ್ಸ್ ಆಕ್ಸಿಜನ್ ಸಪ್ಲೈ ನೀಟಾಯಿತು. ಆಹಾ, ಹೊರಗಿರೋ ಒಳಗಿರೋ ಟಾಕ್ಸಿಕ್ಕನ್ನು ಲಯ ಮಾಡಿದೆ ಲಯಕರ್ತ ಮಹೇಶ್ವರ. ಅದಕ್ಕೆ ಹೆಸರು ಕೊಟ್ವಿ. ಅಕಾರ ಇಸ್ ಬ್ರಹ್ಮ, ಉಕಾರ ವಿಷ್ಣು, ಮಕಾರ ಶಿವ. ಇಷ್ಟಾಯ್ತು ಕತೆ. ಅಲ್ಲ, ನಾವು ನಾರ್ಮಲಿ ಉಸಿರಾಡಲ್ವ? ಉಸಿರಾಡ್ತೀವಿ, ಸ್ಪೀಡಲ್ಲಿ ಉಸಿರಾಡ್ತೀವಿ ಅಷ್ಟೇ. ಅದು ದೇಹಕ್ಕೆಲ್ಲ ಕಡೆ ಹೋಗಲ್ಲ. ಉಸಿರಾಡಲಿಕ್ಕೆ ಅಂತಲೇ ಕೂತ್ಕೊಂಡಾಗ ಆ ಉಸಿರು ಈಕ್ವಲ್ ಆಗಿ ಎಲ್ಲ ಸೆಲ್ಸಿಗೆ ಹೋಗುತ್ತೆ. ಆವಾಗ ಗ್ಲೋ ಬರುತ್ತೆ. ಎಲ್ಲ ಹೇಳ್ತಾರಲ್ಲ, ಇಲ್ಲಿ ಗ್ಲೋ ಬಂತು ಗ್ಲೋ ಬಂತು, ಧ್ಯಾನ ಮಾಡಿ. ಏನಾಗಿದೆ ಮ್ಯಾಟ್ರು? ಎಲ್ಲ ಸೆಲ್ಸಿಗೂ ಆಕ್ಸಿಜನ್ ಸಪ್ಲೈ ನೀಟಾಗಿ ಹೋಯ್ತು.
ನಾರ್ಮಲಿ ಅವನಿಗೆ ಗ್ಲೋ ಯಾಕೆ ಬರಲಿಲ್ಲ? ನಾರ್ಮಲಿ ಅವ ಸ್ಟ್ರೆಸ್ಸಲ್ಲಿ ಉಸಿರಾಡಿದ, ಗಡಿಬಿಡಿಲಿ ಉಸಿರಾಡ್ತೀವಿ, ಅದು ಧ್ಯಾನ ಅಲ್ಲ. ನಿಮ್ಮ ರೆಸ್ಪಿರೇಷನನ್ನು ನಾರ್ಮಲ್ ಸ್ಪೀಡಲ್ಲಿ ಹಗೂರವಾಗಿ ಸ್ಟ್ರೆಸ್ಲೆಸ್ ಆಗಿ ಒಳಗೆಳೆದುಕೊಂಡು ನಿಧಾನ ಬಿಡೋದ್ರಿಂದ ಬಾಡಿ ಹೆಬ್ಬೆಟ್ಟಿನಿಂದ ನೆತ್ತಿಯ ತನಕ ಹಗೂರ ಫೀಲ್ ಆಗ್ತದೆ. ಅನುಭವದಿಂದ ಹೇಳಿ ಈ ಹಗೂರ ಫೀಲ್ ಆಗಲಿಕ್ಕೆ ಧ್ಯಾನ ಅಂತ ಹೇಳು. ತಾನು ತನ್ನೊಳಗಿರೋ ಚೈತನ್ಯವನ್ನು ಧ್ಯಾನ ಮಾಡಿದ್ದು, ಇಲ್ಲ ತಾನು ತನ್ನದೇ ಆದ ಕಾರಣ ಶರೀರವನ್ನು ಧ್ಯಾನ ಮಾಡಿದ್ದು. ಅದರ ಹೆಸರೇ ಶಾಸ್ತ್ರದಲ್ಲಿ ಕಾರಣ ಶರೀರ. ಯಾವ ಶರೀರ ನಿನ್ನ ಹುಟ್ಟಿಗೆ ಕಾರಣ ಆಯಿತು ಆ ಶರೀರವನ್ನು ಇನ್ನು ಉಳಿದೆರಡು ಶರೀರ ಧ್ಯಾನ ಮಾಡು. ಅದಕ್ಕೆ ಇನ್ನು ವಚನಕಾರರು ತನ್ನ ತಾನರಿತ ದಿನ, ಅಕ್ಕಿ ಅನ್ನವಾದ ದಿನ, ತನ್ನ ತಾನರಿತ ದಿನ ಸತ್ಯದ ಪರಾಕಾಷ್ಠೆಯ ಪರಿಚಯ ಆಗ್ತದೆ ಅಂತ ಶಾಸ್ತ್ರ ಹೇಳಿದೆ. ಇದಕ್ಕೆ ಕಾವಿ ಉಡಬೇಕು ಅಂತನೂ ಇಲ್ಲ, ಇದಕ್ಕೆ ಇಂತಿಂಥ ಆಹಾರ ತಿನ್ನಬಾರ್ದು ಅಂತನೂ ಇಲ್ಲ. ಅವನ ಮನಸ್ಸಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಿಂದು ಧ್ಯಾನ ಮಾಡೋದು ಸಹಜ ಮಾರ್ಗ. ಸತ್ಯವನ್ನು ಸಹಜವಾಗಿ ನೋಡಲಿಕ್ಕಾಗ್ತದೆ, ಸತ್ಯವನ್ನು ರೆಸ್ಟ್ರಿಕ್ಟೆಡ್ ಆಗಿ ನೋಡಲಿಕ್ಕೂ ಆಗ್ತದೆ ಅಲ್ವಾ? ಓಲ್ವಾ ಬಸ್ಸಲ್ಲಿ ಹತ್ತಿ ಭಯಂಕರ ಸೆಕ್ಯೂರಿಟಿಲೂ ಬೆಂಗಳೂರಿಗೆ ಬರ್ಬೋದು, ಓಪನ್ ಏರಲ್ಲಿ ಬೈಕಲ್ಲಿ ಕೂತ್ಕೊಂಡು ಆರಾಮಲ್ಲಿ ಫೀಲ್ ಮಾಡ್ಕೊಂಡು ಬರ್ಬೋದು, ಸ್ವಾಮಿಗಳು ಗಾಡಿ ಹತ್ಕೊಂಡು ಬೆಂಗಳೂರಿಗೆ ಬರ್ಬೋದು, ಇಲ್ಲ ಗೂಡ್ಸ್ ತರಕಾರಿಲೂ ಬರ್ಬೋದು, ಮೀನು ಮಾರವನ ಗಾಡಿಲೂ ಬರ್ಬೋದು. ಬೆಂಗಳೂರಿಗೆ ಬರೋದು ಪಕ್ಕ ಅಷ್ಟೆ. ನೀನು ಹೇಗೆ ಬಂದು ಮೀನು ಗಾಡಿ ಹತ್ತಿದರೆ ಸ್ಮೆಲ್ ಸಹಿಸ್ಕೊಳ್ಬೇಕು. ಗಾಂಜಾ ಹೊಡಿಯೋನ್ ಜೊತೆಗೆ ಬಂದರೆ ಪ್ರಾಣದ ಮೇಲೆ ಸ್ವಲ್ಪ ಧೈರ್ಯ ಇರಬೇಕು, ತಂತ್ರ ಮಾರ್ಗ ಅದು. ಅವ್ನು ನಾಳೆ ಉರುಡಿಸಿದ್ರು ಉರುಡಿಸ್ಬೋದು. ಸೇಫ್ ಯಾರು? ಓಲ್ವಾ ತಕ್ಕ ಮಟ್ಟಿಗೆ ಸೇಫ್. ಬೈಕಲ್ಲಿ ಬರೋವನು ಸ್ವಪ್ರಯತ್ನದಲ್ಲಿ ಬರ್ತಿರ್ತಾನೆ, ಗುರುವಿನ ತಾಕತ್ತಿರಲ್ಲ, ಅವನ ಸ್ವಪ್ರಯತ್ನ ಬುದ್ಧನ ಹಾಗೆ. ಅಲ್ಲಿ accident may be may not be ನಡಿಬೋದು, ಇಲ್ಲ ಬೈಕ್ ಹಾಳಾಗ್ಬೋದು. ಹಾಗೆ ನೆಕ್ಸ್ಟ್ ಜನ್ಮ ಇನ್ನೊಂದು ಬೈಕ್ ಹತ್ತಿ ಅಲ್ಲಿಂದ ಕಂಟಿನ್ಯೂ ಮಾಡ್ತಾನೆ, ಇಲ್ಲ ಹಿಂದೆ ಹೋಗ್ತಾನೆ, ಇಲ್ಲ ಮುಂದೆ ಬರ್ತಾನೆ. ಇಷ್ಟು ಯಾವಾಗಲೂ ನಡೆಯೋ ಪ್ರೊಸೆಸ್ಸು. ನೋಡಿ, ಈಶ್ವರ ಅನ್ನೋ ಪದಕ್ಕೂ ಅರ್ಥವ್ಯಾಪ್ತಿ ಇದೆ, ಮನುಷ್ಯ ಅನ್ನೋ ಪದಕ್ಕೂ ಅರ್ಥವ್ಯಾಪ್ತಿ ಇದೆ, ಈ ನಶ್ವರ ಅನ್ನೋ ಪದಕ್ಕೂ ಅರ್ಥವ್ಯಾಪ್ತಿ ಇದೆ. ಈ ಮೂರಲ್ಲಿ ಇಡೀ ಡ್ರಾಮಾ ನಡೀತಾ ಇದೆ. ಇವನು ಒಳ್ಳೆಯವನು, ಇವನು ಕೆಟ್ಟವನು, ಇವನು ಹೇಳಿದ ಹಾಗೆ ಅವನು ಕೇಳಿದರೆ ಅವನು ಒಳ್ಳೆಯವನು, ಇವನು ಹೇಳಿದಾಗೆ ಕೇಳಲಿಲ್ಲ ಅಂದರೆ ಇವ ಕೆಟ್ಟವನು, ಅವನೇನೋ ಕೆಟ್ಟದ್ದು ಮಾಡ್ತಾನೇನೋ ಭಯದಲ್ಲಿ ಅವನನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಹೋಗೋದು.